ಸ್ವಲ್ಪ ದಯವಿಟ್ಟು ಇಲ್ಲಿ ಯಾರು ಸಿಬ್ಬಂದಿ ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಆರಾಮ.
ಬರ್ಡೋಲ್ ರಾಬರಿ ಕೇಸ್ ಸರ್. ಹೆಣ್ಮಗಳನ್ನ ತೋಟದಾಗ ಬಂದು ಚಾಕು ಹಿಡಿದು ಹೆದರಿಸಿ ಕಿವ್ಯಾನ ಹೊಡ್ಕೊಂಡು ಹೋಗಿದ್ದು ಸರ್. ಇದು ಇಪ್ಪತ್ತೇಳು ಬಾರ ಹ್ಞೂ ಮಧ್ಯಾಹ್ನ ಹೊತ್ತಾಗಿದೆ ಇದು ಟ್ರೇಸ್. ಆಮೇಲೆ ಇದು H B T case sir, ಎಂಬತ್ಮೂರು ಬಾರ್ ಇಪ್ಪತ್ತೆಂಟು ಬಗಲಿ ಇದು ಬೆಳ್ಳಿನ ಹೊಡೆದ ಸರ್. ಆಮೇಲೆ ಇದು ಅರವತ್ತೊಂಬತ್ತು ಮತ್ತು ಅರವತ್ತೆಂಟು ಎರಡು ಅಕ್ಕಪಕ್ಕ ಮನೆ ಇನ್ಸಿಡೆಂಟ್ ಆಗಿದ್ದು ಸರ್. ಇದು ಚರ್ಚ್. ಆಮೇಲೆ ಇದು ಎಂಬತ್ನಾಲ್ಕು ಬಾರ್ ಇಪ್ಪತ್ನಾಲ್ಕು ಹೀನಸ್ ಕೇಸ್ ಸರ್. ದೇವ್ರ ನಿಂಬರ್ಗಿ ಸರ್. ಮುಂದಿನ ಮನೆ ಬಾಗಿಲ ತೆಗೆದಕ್ಕೆ ಏನಾಗಲ್ಲ, ಒಮ್ಮೆಗೆ ಮನೆ ಒಳಗೆ ಹೋಗಿ.
ಅದು ಚಲೋ ಐತಿ ನೋಡ ಮೊಮ್ಮಗ, ಅದನ್ನ ತಗೋ.
Is better white. ಈ ಬೋರ್ಡ್ಗಳು ಬರತ್ತವ ಒಂದೊಂದು.
ಹೋಗ್ಬಿಡು, ಸುಮ್ಮನೆ ಮಾಡಿ ಕಳಿಸ್ತಾನ.
ನೆನಪಲ್ಲಾರ್ದ ನೆನಪಲ್ಲಾರ್ದ.
ನಾ ಮಾಡಿ ಕಳಿಸ್ತಾನ, ಮಾಡಿ ಕಳಿಸ್.
ಅಲ್ಲೋ ಮಾಡ್ಲಾರ್ದ ನಾವು ಸುಮ್ಮ ಸುಮ್ಮನೆ ನಡ್ಬರ್ಕ ತಿರ್ಗಾಡ್ತಾವ ಅವು. ಏನು ಮಾಡಲಾಗ ಹೊಡಿಯವು.
ಇಲ್ಲ, ಗುರಿ ಅದಕ್ಕೆ ಒಂದು ಕರೆಕ್ಟ್.
ಅದು ಈಗ ಮುನ್ನೂರು ಪಾರ್ಸಲ್ ಎಲ್ಲ ಬರೋಬ್ಬರಿ ಮಾಡಿ.
ಹ್ಞೂ
ನಮ್ದೇ ಚೆನ್ನಾಗಿ ಕಾಣತ್ತಲ್ರಿ ಬ್ರದರ್.
ಹ್ಞೂ ಸರ್, ಅದಕ್ಕೆ ಬಂದೆ ಸರ್.
ಸರ್ ಬರ್ರಿ ಸರ್.
ಅಟ್ರಾಕ್ಟಿವ್ ಅದಲ್ಲ ನಮ್ಮ ಬೋರ್ಡ್.
ಮೇಡಮ್.
ದುಡಿಸಿ ಬೇಗ ಎಲ್ಲ ಪಬ್ಲಿಕ್
ರವಿ ಫೋನ್ ಇದು ಶಶಿನ ಶಶಿ ಅಂತಲೇ ಇದು ಡಿ ಆರ್ ಗೊಂಡದಾಗ ಮತ್ತೆ ಇತ್ತು ಸುಮ್ಮನೆ ಮತ್ತೆ ತೊಗೊಂಡು ಹೋಗ್ಬಿಡೋದು ಹಂಗೆ.
ದುಡಿಸಿ ಒಂದ್ ಸ್ವಲ್ಪ ಬೇಗ ಬೇಗ ಆಗ್ಬೇಕು.
ಹ್ಞೂ, ಬಂದು ನಡೀತೈತಿ ಮತ್ತೆ ಬಾ. ಸರಿ ಸರಿ.
ಹೋಗಿ ನಿಮ್ ನಿಮ್ಮ ಸಬ್ ಡಿವಿಷನ್ ಹತ್ರ ನಿಂತ್ಕೊಳ್ಳಿ. ನಿಂತ್ಕೊಂಡು ಕರೆಕ್ಟ್ ಆಗಿ ಒಂದ್ ಲೈನ್ ಅಲ್ಲಿ. ಸುಲ್ಪಿ ಅವ್ರು ಈ ಕಡೆ ಬರ್ರಿ. ಬಲ್ಲಪ್ಪ, ಬಲ್ಲಪ್ಪ ಅವ್ರೆ, ಗಾಡಿ ಆ ಗಾಡಿ ಅದ ಆಜು ಬಾಜು ನಿಂತಿರ್ತಾರ ಅವರು. ಈಗ ಎರಡನೇ ಲೈನ್ ಬೈಕ್ ಅದಾವಲ್ಲ, ಅವ್ರು ಹಿಂದೆ ನಿಂತ್ಕೊಳ್ಳಿ. ಇವಾಗ ನಾ ಹೇಳತ್ತೀನಿ, ಎರಡನೇ ಲೈನ್ ಬೈಕ್ ಹಿಂದ್ಗಡೆ ನಿಂತ್ಕೊಳ್ಳಿ. ಅಬ್ಬ ಇಟ್ಕೊಂಡ್ಬಿಡಪ್ಪ.
ಹಾಂ, ಇನ್ನೇನು ನಮಸ್ತೆ. ಏನು ಕೇಳ್ತೇನೆ?
ಅಲ್ಲಿ ಹೋಗ್ರಿ ಇವ್ರಿ. ಮೊದಲೇ ಬಂದ್ ಮಾಡಕ್ ಬರೋದಿಲ್ಲ, ಮಕ್ಕೊಂದಿರ್ತಾರೆ ಮನ್ಯಾಗ. ಪಿ ಎಸ್ ಐ ಮತ್ತು ಕ್ರೈಮ್ ಸ್ಟಾಫ್ ಮತ್ತು ಇತರೆ ಸ್ಟಾಫ್ ಎಲ್ಲರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತೇನೆ. ಎಲ್ಲರೂ ಅಲ್ಲೇ ನಿಂತ್ಕೊಂಡು ಕರಿತೀವಿ ನಾವು.
ಈ ಸರ್ ಈ ಸರ್ ಸ್ವಲ್ಪ ಹಿಂದೆ ಬರ್ರಿ ಸ್ವಲ್ಪ.
ಇಲ್ಲಿ ರಶ್ ಆಗುತ್ತೆಲ್ಲ, ಯಾರು ಮುಂದೆ ಬರಬೇಡ. ಯಾರು ಕರೆಯಲ್ಲಿ ನಮ್ಮ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸಾಕಷ್ಟು ಶ್ರಮ ವಹಿಸಿ ಪತ್ತೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ತಮ್ಮೆಲ್ಲರ ವತಿಯಿಂದ ಬಸವಂತರಾಯ ಆನಂದರಾಯ ಬಿರಾದಾರ್
ತುಡುಗ್ ಮಾಡ್ರಿ ಮನ್ಯಾಗ.
ಮೈಕ್
ಏಯ್.
ಗುರು ಗುರುದಾಸ್ ನಾಗೇಂದ್ರ ಬಿಜ್ಜರಿಗೆ ಗಾಂಧಿ. ನೆಕ್ಸ್ಟ್ ಗುರು ಕುಚ್ಬಾಳ ಕೂರ್ಗಿ.
Aishwarya Gudashetti.
ಒಂದು ಸ್ವಲ್ಪ
ಕಡೆ ಕಡೆ
ಯಾರು ಮತ್ತಾರು? ಯಾವ ಸ್ಟೇಷನ್? ಕೂಡ್ಗಿ ಪೊಲೀಸ್ ಸ್ಟೇಷನ್ ಆಗ್ಯದ.
ತಾಳಿನ ತುಡು ಮಾಡಿದ್ರು ಮಾರಾಯ.
ಮತ್ತೆ ಯಾರು? ಮಾಂತೇಶ್ ಬಳಗಾರ್ ಅವರು ದೇವರಿಬ್ಬರಿಗೆ.
ಅಣ್ಣ ಏನು ಪೂಜೆ ಮಾಡಿದ್ದೆ
Sumitra Bhimanagouda,
ಬೇಡ.
Santosh Nagargoji rural police station. ನೀ ಟೌನ್ ಎಷ್ಟು ಏನೈತಮ್ಮ ಅದ್ರಾಗ?
ಏ ಅದ್ರ ಇದು ಸಹಿತ ಓದಿ ಓ ಮಾರಾಯ.
ಶಿಂದ್ಗೆ ಅಣ್ಣ ಎಪ್ಪತ್ತು.
ಮುನ್ನೂರ ನಲವತ್ತೈದು ಆರೋಪಿತರನ್ನ ದಸ್ತಗಿರಿ ಮಾಡಿ ಈ ಆರೋಪಿತರಿಂದ ಕಳ್ಳತನದಲ್ಲಿ ಕಳೆದುಕೊಂಡಂತಹ ವಸ್ತುಗಳನ್ನು ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಪೊಲೀಸರು ವಶಪಡಿಸಿಕೊಂಡಿರ್ತಾರೆ. ಅದರಲ್ಲಿ ಬಂಗಾರ, ಬೆಳ್ಳಿ ಮತ್ತು ಕಳ್ಳತನದ ಪ್ರಕರಣಗಳು ಒಟ್ಟು ತೊಂಬತ್ತೇಳು, ಆರೋಪಿತರು ಅರೆಸ್ಟ್ ಆಗಿದ್ದು ನೂರ ಐವತ್ತೆರಡು, ಒಟ್ಟು ಐದು ಕೆ ಜಿ ನೂರು ಗ್ರಾಂ ಬಂಗಾರದ ಆಭರಣಗಳು ಮತ್ತು ಒಂದು ಕೆ ಜಿ ಏಳ್ನೂರು ಗ್ರಾಂ ಬೆಳ್ಳಿ ಆಭರಣಗಳು ವರ್ತ್ ಎರಡು ಕೋಟಿ ಮೂವತ್ತೊಂಬತ್ತು ಲಕ್ಷ ಎಂಬತ್ತೈದು ಸಾವಿರ ವರ್ತ್ ಬೆಳ್ಳಿ ಮತ್ತು ಬಂಗಾರಗಳನ್ನು ವಶಪಡಿಸಿಕೊಂಡಿರ್ತಾರೆ.
ಇಲ್ಲ ಇಲ್ಲ, ಏನದು ಕಣ್ಣು ಕಾಣಿಸಲಾಗ್ಯದ ನಾವು.
ದ್ವಿಚಕ್ರ ವಾಹನ ಒಟ್ಟು ಪ್ರಕರಣಗಳು ಎಪ್ಪತ್ಮೂರು, ನೂರ ಎರಡು ಜನ ಅರೆಸ್ಟ್ ಆಗಿದ್ದಾರೆ. ಒಟ್ಟು ಎರಡು ನೂರ ಐವತ್ತೊಂದು ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳು ವರ್ತ್ ಒಂದು ಕೋಟಿ ಆರು ಲಕ್ಷ ಎಪ್ಪತ್ತೆರಡು ಸಾವಿರ. ಅದೇ ರೀತಿ ನಾಲ್ಕು ಚಕ್ರದ ವಾಹನಗಳು ಒಟ್ಟು ಹದಿನಾಲ್ಕು ಪ್ರಕರಣಗಳಲ್ಲಿ ಹತ್ತೊಂಬತ್ತು ಜನರನ್ನು ಅರೆಸ್ಟ್ ಮಾಡಿ ಹನ್ನೆರಡು ವಿವಿಧ ಕಂಪನಿಯ ನಾಲ್ಕು ಚಕ್ರದ ವಾಹನಗಳನ್ನು ವಶಪಡಿಸಿಕೊಂಡಿರ್ತಾರೆ. ವರ್ತ್ ಒಂದು ಕೋಟಿ ಮೂವತ್ತೆರಡು ಲಕ್ಷ ನಲವತ್ತೊಂದು ಸಾವಿರ. ಅದೇ ರೀತಿ ಟ್ರಕ್ಸ್ಗಳನ್ನ ಟಿಪ್ಪರ್ಗಳ ಕಳ್ಳತನ ಪ್ರಕರಣ ಒಂದಾಗಿತ್ತು. ಒಟ್ಟು ಐದು ಜನ ದಸ್ತಗಿರಿ, ಎರಡು ಟಿಪ್ಪರ್ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ವರ್ತ್ ಆಫ್ ಹತ್ತೊಂಬತ್ತು ಲಕ್ಷ. ಆಮೇಲೆ ನಗದು ದುಡ್ಡನ್ನು ಅಟೆನ್ಷನ್ ಡೈವರ್ಷನ್ನು ಮತ್ತೆ ಕಳ್ಳತನ ಬೇರೆ ಬೇರೆ ಪ್ರಕರಣಗಳಲ್ಲಿ ಒಟ್ಟು ಹತ್ತೊಂಬತ್ತು ಪ್ರಕರಣಗಳು, ಅದರಲ್ಲಿ ಮೂವತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ. ಒಟ್ಟು ಒಂದು ಕೋಟಿ ತೊಂಬತ್ತೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ನಾಲ್ಕು ರೂಪಾಯಿ ವರ್ತ್ ರಿಕವರಿ. ಮತ್ತು ಇನ್ನಿತರೆ ಪ್ರಕರಣಗಳು ಚಿಕ್ಕ ಪುಟ್ಟ ಕಳ್ಳತನಗಳಾಗಿರ್ಬೋದು, ಪಂಪ್ಸೆಟ್ ಆಗಿರ್ಬೋದು, ಇತರೆ ಆಗಿರ್ಬೋದು, ಒಟ್ಟು ಇಪ್ಪತ್ತೊಂದು ಪ್ರಕರಣ, ಮೂವತ್ತಾರು ಜನ ಆರೋಪಿತರು, ಅವರಿಂದ ಸುಮಾರು ಹನ್ನೆರಡು ಲಕ್ಷ ನಲವತ್ತೆರಡು ಸಾವಿರದ ಎರಡುನೂರ ಐವತ್ತು ವರ್ತ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಏಳು ಕೋಟಿ ಒಟ್ಟು ಎರಡುನೂರ ಇಪ್ಪತ್ತೈದು ಪ್ರಕರಣಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಮುನ್ನೂರ ನಲವತ್ತೈದು ಜನ ಆರೋಪಿತರನ್ನ ಬಂಧಿಸಿದ್ದಾರೆ. ಒಟ್ಟು ಟೋಟಲ್ ವರ್ತ್ ಇವೇನು ಎಲ್ಲ ಪ್ರಾಪರ್ಟಿ ವರ್ತ್ ಏಳು ಕೋಟಿ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ ವರ್ತ್ ಪ್ರಾಪರ್ಟಿಯನ್ನ ನಮ್ಮ ವಿಜಯಪುರ ಜಿಲ್ಲೆಯ ಪೊಲೀಸರು ಯಶಸ್ವಿಯಾಗಿ ಇದನ್ನ ವಶಪಡಿಸಿಕೊಂಡಿದ್ದಾರೆ. ಇದಕ್ಕೆ ಅಡಿಷನಲ್ ಎಸ್ ಪಿ ಒನ್ ಮಾರಿಯಾಳವರು ಮತ್ತು ಅಡಿಷನಲ್ ಎಸ್ ಪಿ ಕ್ರೈಮ್ ಆದಂತಹ ರಾಮನಗೌಡ ಹಟ್ಟಿ ಅವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ಉಪವಿಭಾಗಾಧಿಕಾರಿ ಡಿವೈಎಸ್ಪಿಗಳು ಮತ್ತು ಸಿ ಪಿ I ರವರು ಮತ್ತು ಪಿ ಎಸ್ I ರವರು, ಅತಿ ಪ್ರಮುಖವಾಗಿ ನಮ್ಮ ಎಲ್ಲ ಜಿಲ್ಲಾ ಪೊಲೀಸ್ ತಂಡದ ಎಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗವಹಿಸಿ ಸೊ ಇದನ್ನ ಅತಿ ಹೆಚ್ಚಿನ ಇದರಲ್ಲಿ ರಿಕವರಿ ಮಾಡಿದ್ದಾರೆ.
ಫೋಟೋ ಹೊಡ್ದೆ ಸರ ಈ ಕಡೆ ಬ್ಲರ್.
ಪೊಲೀಸರಿಗೆ ಕಳ್ಳತನ ಕೇಸುಗಳನ್ನ ಪತ್ತೆ ಮಾಡೋದು ಅಷ್ಟು ಈಸಿ ಆಗಿರಲ್ಲ, ಯಾವುದೇ ಒಂದು ಕಳ್ಳತನ ಪ್ರಕರಣ ಆಗಲಿ. ಅದಕ್ಕೆ ಸಾಕಷ್ಟು ಸಮಯವನ್ನ ಮತ್ತೆ ಸಾಕಷ್ಟು ಏನು ಹಗಲು ಇರುಳು ಅನ್ನದೇ ದುಡಿದು ಮಾಡಬೇಕಾಗುತ್ತೆ. ಬೇರೆ ಬೇರೆ ಊರುಗಳಿಗೆ, ರಾಜ್ಯಗಳಿಗೆ ತೆರಳಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇರೋದೇನು ಅಂತಂತಂದ್ರೆ, ಇವತ್ತಿನ ದಿನದಲ್ಲಿ ನಾವು ಈ ಪ್ರೆಸ್ ಮೀಟಿನ ಮುಖಾಂತರ ನಾವು ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನು ಅಂತಂತಂದ್ರೆ, ನಿಮ್ಮ ನಿಮ್ಮ ಮನೆಗಳಿಗೆ ಕಂಪಲ್ಸರಿಯಾಗಿ ಸಿ ಸಿ ಟಿ ವಿಗಳನ್ನ ಹಾಕಿಸ್ಕೊಳ್ಳಿ. ಎಲ್ಲಿ ಸಿ ಸಿ ಟಿ ವಿಗಳು ಇರ್ತವೆ, ಒಂದು ನಿಮ್ದು ಅಪರಾಧಗಳು ಆಗಲ್ಲ. ಸಿ ಸಿ ಟಿ ವಿ ಇದ್ದು ಅಪರಾಧ ಆಯ್ತಂದ್ರೂ ಕೂಡ ಪತ್ತೆ ಕಾರ್ಯ ಈಸಿ ಆಗುತ್ತೆ. ಎಲ್ಲಿ ನೀವು ಸಿ ಸಿ ಟಿ ವಿಗಳನ್ನ ನಿಮ್ಮ ನಿಮ್ಮ ಮನೆಗಳಿಗಾಗಿರ್ಬೋದು ಎಲ್ಲಿ ಹಾಕೊಳ್ಳಲ್ಲ, ಸೊ ಅಪರಾಧಿಗಳು ಈ ಮನೆಗಳನ್ನ ಸರ್ವೆ ಡೇ ಟೈಮಲ್ಲೇನೆ ಮಾಡಿರ್ತಾರೆ, ಎಲ್ಲಿ ಊರಿಗೆ ಹೋಗಿದ್ದಾರೆ ಎಲ್ಲಿಲ್ಲ ಅಂತೇಳಿ. ಎಲ್ಲಿ ಸಿ ಸಿ ಟಿ ವಿಗಳು ಇರ್ತವೆ ಅಲ್ಲಿ ಬರಲ್ಲ.
ಓಡಾಡ್ತಾನ್ರಿ.
ಸೊ ಸಿ ಸಿ ಟಿ ವಿಗಳನ್ನ ದಯವಿಟ್ಟು ಹಾಕಿಸ್ಕೊಳ್ಳಿ.
ಬರೀ ಪೊಲೀಸರು ಇರ್ತಾರ.
ನಿಮ್ದು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ವಸ್ತುಗಳಿರ್ತವೆ.
ಸಿಂಗಲ್ ಕಳ್ಳತನ ಮಾಡ್ತಿರ್ತಾರ.
ಸಿ ಸಿ ಟಿ ವಿ ಹಾಕಿಸ್ಕೊಳ್ಳೋದಕ್ಕೆ ಐದು ಸಾವಿರ ರೂಪಾಯಿ ಒಂದು ಸಿ ಸಿ ಟಿ ವಿ ಬರುತ್ತೆ. ಸೊ ಮನೆಗೆ ಒಂದು ಎರಡರಿಂದ ನಾಲ್ಕು ಸಿ ಸಿ ಟಿ ವಿ ಇತ್ತು
ಕಲ್ತ
ಹ್ಞೂ.
ಅಂತಂತಂದ್ರೆ ನಿಮ್ಮ ಎಲ್ಲ ಪ್ರಾಪರ್ಟಿ ವರ್ತ್ಗಳು
ಕಂಟಿನ್ಯೂ ಮಾಡ್ತಾನೆ.
ಮಾಡಿ.
ಅದಕ್ಕೆ ಹೇಳ್ದೆ, ಕಳ್ಳನ ಕೈ ಬೈಕ್ ಕೊಟ್ಟು ಕಳಿಸ್ತಿಲ್ಲ ಮಾರ್ರೆ, ನೀ ಏನು ಮಾಡ್ತಿರ್ಬೇಕು.
ಸುರಕ್ಷಿತವಾಗಿರ್ತವೆ. ಅದಕ್ಕೆ ಇಲ್ಲಿ ಬಂದಂತ ಜನರು ಈಗೇನು ನೀವು ಕಳ್ಕೊಂಡು ವಾಪಸ್ ಇಸ್ಕೊಂಡಿದ್ದೀರಾ, ಎನ್ಶೂರ್ ಮಾಡಿ ನಿಮ್ಮ ನಿಮ್ಮ ಮನೆಗೆ ನೀವು ಸಿ ಸಿ ಟಿ ವಿ ಹಾಕ್ತೀರಾ, ನಿಮ್ಮ ಅಕ್ಕಪಕ್ಕ ಮನೆ ಇರ್ಬೋದು, ಮಾಡಿಕೊಂಡು ಕೂಡ ನಮಗೆ ಸಹಕಾರ ಮಾಡಿ ಅಂತಂತೇಳಿ ಕೇಳ್ಕೊತೀನಿ. ಈ ಇಷ್ಟೊಂದು ನೀವು ಏನು ಪ್ರಾಪರ್ಟಿ ರಿಕವರಿ ನೋಡ್ತಾ ಇದ್ರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಕರಣಗಳನ್ನ ನಾವು ಇದರಲ್ಲಿ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ, ಅದನ್ನ ತಮಗೆ ಶೇರ್ ಮಾಡುತ್ತೆ. ಸೊ ಸಿಂದಗಿ ಸ ಪೊಲೀಸ್ ಸ್ಟೇಷನ್ದವರು ಅತಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಟೂ ವೀಲರು ಮತ್ತು four wheeler gold property recovery ಮಾಡಿದ್ದಾರೆ. ಸೊ ಅದೇ ರೀತಿ ಕೂಡ Vijayapura city sub division, Indi sub division ಕೂಡ ರಿಕವರಿ ಮಾಡಿದ್ದಾರೆ ಚೆನ್ನಾಗಿ. ಪರ್ಟಿಕ್ಯುಲರ್ಲಿ ನಮ್ಮ ಮಹಾರಾಷ್ಟ್ರ ಭಾಗದ ಏನು ಭಾಗ ಇರುತ್ತೆ, ಮಹಾರಾಷ್ಟ್ರ ರಾಜ್ಯದಿಂದ ಜನ ಬಂದು ಇಲ್ಲಿ ಕಳ್ಳತನ ಮಾಡಿ ಹೋಗುವಂಥ ಎಲ್ಲ ಸಾಧ್ಯತೆಗಳಿರ್ತವೆ. ಸೊ ರಾತ್ರಿ ಗಸ್ತು ವ್ಯವಸ್ಥೆ ಆಗಿರ್ಬೋದು, ಚೆಕ್ ಪೋಸ್ಟ್ಗಳಾಗಿರ್ಬೋದು, ನಮ್ಮ ಲರ್ಕಿಂಗ್ ಬೀಟ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಆಕ್ಟಿವ್ ಆಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಜನರ ಸಹಭಾಗಿತ್ವ, ಜನರ ಕೋಆಪರೇಷನ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಈ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟೋದು ತಡೆಗಟ್ಟೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಪತ್ತೆ ಮಾಡೋದಿರುತ್ತೆ. ತಡೆಗಟ್ಟೋದಕ್ಕೆ ಬೇಕಾಗುವಂತಹ ಕೆಲಸ ಕಾರ್ಯಕ್ಕೆ ಸಾರ್ವಜನಿಕರ ಸಹಾಯ ಸಹಕಾರ ಅತಿ ಪ್ರಾಮುಖ್ಯತೆ ಆಗಿರುತ್ತೆ. ಸೊ ಅದರಿಂದ ಈ ಎಲ್ಲ ಕ್ರಮಗಳನ್ನ ತಾವು ಅಳವಡಿಸ್ಕೊಂಡು ಸೊ ನಮ್ಮ ಏನು ಈ ಪ್ರಾಪರ್ಟಿ ಅಫೆನ್ಸಸ್ಗಳನ್ನ ಕಡಿಮೆ ಮಾಡೋದ್ರಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳುತ್ತೆ. ಸೊ ಈ ರಾಮನಗೌಡ.